ಓಟಾಕ್ರಿ ಓಟಾಕ್ರಿ ಓಟಾಕ್ರಿ, ಓಟು ಹಾಕಿದ ಮೇಲೆ ಬಿಟ್ಟಾಕ್ರಿ, ಸತ್ಯ ಹೇಳ್ತೀವಿ ನಿಮಗೆ ಸಿಟ್ಟಾಕ್ರಿ. ಒಂದೊಳ್ಳೆ ಕತೆ ಹೇಳ್ತೀನಿ, ಒಮ್ಮೆ ಕೇಳ್ರಿ, ಒಮ್ಮೆ ಕೇಳ್ರಿ. ಕತೆ ಕತೆ ಅಂದ್ಮೇಲೆ ಕತೆಗೊಂದು ಟೈಟ್ಲ್ ಇರ್ಬೇಕಲ್ವಾ? ಕತೆ ಟೈಟ್ಲ್ ಏನಿಡೋಣ, ಇಟ್ಬಿಡ್ತೀನಿ ಅದನ್ನುವೇ. ಬರಗೆಟ್ಟ ಬರ್ಗರ್, ಗತಿಗೆಟ್ಟ ಸರ್ಕಾರ, ಮತಿಗೆಟ್ಟ ನಾಯಕರುಗಳ ದರ್ಬಾರ್ ದರ್ಬಾರ್ ಹೊಡಿರಿ ಶಿಳ್ಳೆ. ಆ ಚೆನ್ನಾಯ್ತಲ್ಲ ಟೈಟ್ಲು? ಹಾ, ನಾನೇ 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 ಬರ್ದಿದ್ದು. ಇಲ್ಲ ನವೀನ, ನೀನು ಒಳ್ಳೆ ರೈಟರ್ ಆಗ್ತಿದ್ದೆ ಕಣ. ನಿನಗೆ ಯಾರೋ ಆ ಟೈಮಲ್ಲಿ ಪೆನ್ನು ಪೇಪರ್ ಕೊಟ್ಟಿಲ್ಲ, ಇಲ್ಲಾಂದ್ರೆ ಒಳ್ಳೆ ರೈಟರ್ ಒಳ್ಳೆ ರೈಟರು. ಏನ್ ನನಗೆ ನಾನೇ ಹೊಗಳ್ಕಂತೀನಿ ಅಂತೀರಾ? ಹೊಗಳ್ಕೊಂಬೇಕಣ್ರಿ, ಸೆಲ್ಫ್ ಕಾನ್ಫಿಡೆನ್ಸ್ ಮುಖ್ಯ ಕಣ್ರಿ. ಇಲ್ಲಿ ನಮ್ಮನ್ ಯಾರು ಇಲ್ಲಿ ಹೊಗಳಿ ಅಟ್ಟಕ್ಕೆ ಏರ್ಸಿ ಉಪ್ರಿಗೆ ಏರ್ಸಲ್ ಕಣ್ರಿ, ನಮಗ್ ನಾವೇ ಹೊಗಳ್ಕೊಂಬೇಕು. ತಪ್ಪೇನೈತ್ರಿ? ಸತ್ಯ ಹೇಳಕ್ ಯಾಕ್ರಿ ಇಷ್ಟೆಲ್ಲನ? ಹಾ, ವಿಷಯಕ್ಕೆ ಬರೋಣ. ಈಗ ಈ ದೇಶ ಹಾಳಾಗಿದ್ದು ಬ್ರಿಟಿಷರಿಂದ ಅಲ್ಲ, ಈ ದೇಶ ಹಾಳಾಗಿದ್ದು ಬ್ರಿಟಿಷರಿಗಾಗಿನೂ ಅಲ್ಲ, ಈ ದೇಶ ಹಾಳಾಗಿದ್ದು ಬ್ರಿಟಿಷರಿಗೋಸ್ಕರನೂ ಅಲ್ಲ, ಈ ದೇಶ ಹಾಳಾಗಿದ್ದು ನನ್ನಿಂದ, ನನಗಾಗಿ, ನನಗೋಸ್ಕರ ದೇಶ ಹಾಳಾಗಿದ್ದು. ಏ ನನ್ನಿಂದ ಅಂತೇಳಿ ನಿಮ್ಮನ್ ತೋರಿಸ್ತೀನಿ ಅಂತೀರಾ? ಇಲ್ಲ ಇಲ್ಲ ಇಲ್ಲ, ನಿಮ್ಮನ್ನೆಲ್ಲರೂ ತೋರ್ಸೋದುಂಟಾ? ನೀವು ಅಂದ್ರೆ ಯಾರು? ಅಯ್ಯೋ, ನನ್ನಿಂದ, ನನಗಾಗಿ, ನನಗೋಸ್ಕರ ದೇಶ ಹಾಳಾಗಿದ್ದು, ನಿಮ್ಮಿಂದ ಹಾಳಾಗಿಲ್ಲಪ್ಪ. ಹ್ಮ್, ಈ ಕತೆಗೆ ಬರೋಣ. ಕತೆಗೆ ಏನೇನೋ ಹೇಳ್ತೀನಿ, ಕತೆ ಹೊಡಿತೀನಿ ಅನ್ಬೇಡ್ರಿ, ಕತೆ ಕತೆ ಹೇಳ್ತೀನಿ ಮೇನು. ಈ ಏನಿಲ್ಲ ಕಣ್ರಿ, ಮೊನ್ನೆ ಟೌನಿಗೆ ಹೋಯ್ದೆ ಕಣ, ಸೀದಾ ಅದೇ ಟೌನ್ ಅಂದ್ರೆ ಸಾಮಾನ್ಯ ಟೌನ್ ಅಲ್ಲಪ್ಪ, ಬೆಂಗಳೂರು ಬೆಂಗಳೂರು ಅಂತ ಟೌನಿಗೆ ಹೋಗಿದ್ದೆ. ಅಲ್ಲೆಲ್ಲ ಏನ ಮರೆಯ, ಮಾಲಿಗೆ ಹೋಗಿದ್ದೆ ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳೆಲ್ಲ ಮಾಲಿಗೆ ಹೋಯ್ದು. ಏನು ನೀನು, ನೀನ್ ಹೆಂಡತಿ, ನಿನ್ ಮಾಲ್ ಮಾಲ್ ಓ ಮಾಲ್ ಅಂದ್ರೆ ಗೊತ್ತಿಲ್ಲ ಸಿದ್ಧ ನಿನಗೆ? ಅದೇ ಮಾಲ್ ಅಂದ್ರೆ ಒಂದ್ ಅಂಗಡಿ ಇರುತ್ತೆ, ಒಂದ್ ಅಂಗಡಿ ಒಳಗೆ ಒಂದ್ ನೂರ್ ಅಂಗಡಿ ಇರ್ತವೆ, ಜಗಮಗಿಸುವ ಲೈಟ್ಗಳು, ಮಿನುಗುಗಳು, ಹಾ ಎಲ್ಲಿ ನೋಡು ಲೈಟ್ ಡಕ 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 ಅಂತಿರ್ತವೆ. ಅದೇ ಕಣ ಮಾಲು. ಆ ಸಿನಿಮಾ ಥಿಯೇಟರ್ ಎಲ್ಲ ಇರ್ತಾವ ಕಣ, ಅಲ್ಲಿ ಮೂರ್ ಮೂರ್ ನಾಲ್ಕು ನಾಲ್ಕು ಥಿಯೇಟರ್ಗಳು ಇರ್ತವೆ. ಏ ಮಾಲ್ ಗೊತ್ಕಣೋ, ನನಗ್ ಡೌಟ್ ಬರ್ತಿರೋದು ಸಿದ್ಧ, ನೀನು ನಿನ್ ಹೆಂಡ್ತಿ ನಿನ್ ಮಕ್ಳು ಒಯ್ದೆ ಅಂದ್ರಲ್ಲ, ಅದು ಡೌಟ್ ಬರ್ತಿರೋದು. ಓ ಅದಾ ನಿನಗೆ? ಹಂಗಂದ್ರೆ ಹೆಂಗ್ ಗೊತ್ತೇನಾ, ನಾನು ಅಂದ್ರೆ ನವೀನ, ಸತ್ತೋಗಿರೋ ನವೀನ, ರಾಜಕೀಯ ನೋಡಿ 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 ರಾಜಕೀಯದಲ್ಲೇ ಸತ್ತೋಗಿರೋ ನವೀನ. ನನ್ನ ಮಕ್ಕಳು ನನ್ನ ಹೆಂಡ್ತಿ ಅಂದ್ರೆ ಹೇ ನನ್ನ ಭವಿಷ್ಯ ಕಣ ಅದು, ನನ್ನ ಭವಿಷ್ಯಕ್ಕೆ, ನನ್ನ ಮುಂದಿನ ಪೀಳಿಗೆಗೆ ಒಳ್ಳೆ ಸಮಾಜ ಸೃಷ್ಟಿ ಮಾಡ್ಬೇಕು ಅನ್ನೋ ಪ್ರಜಾಕೀಯ ನವೀನ ಕಣ. ಅದನ್ನೇ ಹಿಂಗ್ ಬಿಡಿಸಿ ಹೇಳ್ದೆ, ಬಿಡಿಸಲ್ಲ ಕೂಡ್ಸಿ ಹೇಳ್ದೆ ಅಷ್ಟೇ. ಸರಿ ಸರಿ, ಈಗ ಕತೆಗೆ ಬರೋಣ. ಹಿಂಗ್ ಹೋಯ್ತು ಕಣ ಮಾಲಿಗೆ, ಏನು ಜಗಮಗಿಸುವ ಲೈಟುಗಳು ನೋಡ್ಬೇಕಣ ಮಾಲ, ಏನ್ ನೂಕಾಟ ಏನ್ ತಿಕ್ಕಾಟ. ಏ ಮಾಲ ಎಂತ ನೂಕಾಟನ? ಏ ಆ ಮಾಲ ನೂಕಾಟ ತಿಕ್ಕಾಟ ಇರ್ಲಿಲ್ಲ, ನನ್ನೊಳಗೆ ನೂಕಾಟ ತಿಕ್ಕಾಟ ವಿಚಾರ ಮಂಥನ. ಅಯ್ಯಯ್ಯೋ ಯಾವ್ದು ಕೇಳ್ತೀಯ ಅಂತೀಯ, ಏನ್ ನೋಡಿರು ಇದು ನಾನ್ ಯಾಕೆ ತಗೊಂಬೇಕು, ಇದನ್ನ ಯಾಕೆ ಮಾಡ್ಬೇಕು? ಅಲ್ಲ ಈ ದೇಶ ಉದ್ಧಾರ ಐತಿ ಉದ್ಧಾರ ಐತಿ ಅಂತ ಹೇಳ್ತಿದ್ರಲ್ಲ, ಇದು ನೋಡೇ ಉದ್ಧಾರ ಐತಿ ಅಂತ ಹೇಳಿರ್ಬೇಕಣ ಅವರು. ಏನು ಇಂಪ್ರೂವ್ಮೆಂಟ್ ಮರೆಯ, ಇದು ನೋಡೇ ದೇಶ ಉದ್ಧಾರ ಐತಿ ಅಂತಾರೆ. ಅಲ್ಲ ಈ ದೇಶದಲ್ಲಿ ಏನಿಲ್ಲ ಅಂತಿದ್ದೆ, ಏನೇನೆಲ್ಲ ಇಲ್ಲ ಅಂತ ನನಗೆ ಗೊತ್ತಾಯ್ತು ಇವತ್ತೇ ಕಣ. ಆ ಈ ಮಾಲ್ನೆಲ್ಲ ಸುತ್ತಾರ್ಕೊಂಬಂದ್ಯಾ, ಈ ತಿಕ್ಕಾಟ ನೂಕಾಟದಲ್ಲಿ ನಾನು ತಗೊಂಬೇಕಾ ತಗೊಂಬೇಕು ಅಂದ್ರೆ ಜೋಬಾಗ ಏನಾದ್ರು ದುಡ್ಡಿದಾವೆ, ದುಡ್ಡಿದ್ರು ಇದನ್ನ ನಾನು ಅನುಭವಿಸ್ಬೇಕೆ ಅನುಭವಿಸ್ಬೇಕು ಅಂದ್ರೆ ಈ ದೇಶ ಬಡತನ ನೋಡಿದೀನಿ, ಸಿರಿತನ ನೋಡಿದೀನಿ, ಈ ಬಡತನ ಯಾಕೆ ಸಿರಿತನ ಯಾಕೆ, ಈ ಎಲ್ಲ ವಿಚಾರಗಳು ಕೂಡ ತಲೆ ಒಳಗೆ ಕೂತ್ಕೊಂಡು ಏನು ತಗೊಂಡಿಲ್ಲ ಕಣ, ಸುಮ್ಮನೆ ಹೊರಕ್ ಬಂದೆ. ಹಂಗನ್ನತ್ತಿ ಹೊಟ್ಟೆ ಹಶುವ ಇತ್ತು ಕಣ. ಯಾರೋ ಅಲ್ಲಿ ಬರ್ಗರ್ ಅಂತ ಹಾಕಿದ್ರು ಕಣ, ಪಿಜ್ಜಾ ಅಂತ ಹಾಕಿದ್ರು ಕಣ. ಏ ಇವೆಲ್ಲ ಎಲ್ಲೋ ಕೇಳಿದಿನಲ್ಲವೇ, ಇದು ಹೆಂಗಿರ್ತೈತಿ ಅಂತ ನೋಡ್ಬೇಕು ಅಂತ ಬರ್ಗರ್ ಹತ್ರ ಹೋದೆ ಕಣ. ಹೋಗಿ ಆರ್ಡರ್ ಮಾಡ್ದೆ ಕಣ. ಅವನು ಆರ್ಡರ್ ಮಾಡಿದ್ಮೇಲೆ ಹಿಂಗೆ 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 ಇಂಥದ್ದು ಬೇಕು ಅಂದಿದ್ಕೆ ನನಗೆ ಏನೇನು ಹೇಳ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಆರ್ಡರ್ ಮಾಡಿದೆ, ಮುನ್ನೂರು ರೂಪಾಯಿ ಅಂದ ಕಣ. ಮುನ್ನೂರು ರೂಪಾಯ ಅಂತೇಳಿ ಏನೋ ಆರ್ಡರ್ ಮಾಡ್ಬಿಟ್ಟಿದೀನಿ, ಮತ್ತೆ ಒದ್ ಹೊರ ಕಳ್ಸ್ಯಾರು ಅಂತೇಳಿ ಸರಿ ಕೊಡಪ್ಪ ಅಂತ ಹೇಳಿದೆ. ಕೊಡಪ್ಪ ಅಂತ ಹೇಳಿ ಬಂದು ಟೇಬಲ್ ಮೇಲೆ ಕುತ್ಕೊಳ್ಳೋಗ್ರಿ ಅಂತ ಅದೇನೋ ಕೊಟ್ಟು ಕಳಿಸ್ತ ಕಣ ಸ್ಲಿಪ್ಪ. ಅಲ್ಲೋಗಿ ಅಷ್ಟನೇ ಟೇಬಲ್ ಏನೋ ಕುತ್ಕೊಂಡೆ. ಕುತ್ಕೊಂಡು ಕಾಯ್ತಾ ಇದೀನಿ. ಅರ್ಧ ಗಂಟೆ ಆದ್ರೂ ಬರ್ಗರ್ ಬರ್ಲಿಲ್ಲ. ನಾನು ಈಗ ಬತ್ತಿತಿ ಯಾಕೆ ಬತ್ತಿತಿ ಅಂತ ಕಾಯ್ತೀನಿ. ಏನ್ ನಳಪಾಕನೆ ರೆಡಿ ಮಾಡ್ತಾವನೆ ಒಳಗೆ ಅಂತ ಕಾಯ್ತಾ ಇದೀನಿ ಕಣ ಕುತೂಹಲದಿಂದ. ಅಂತೂ ಇಂತೂ ಬರ್ಗರ್ ಬಂತ್ ಕಣ. ಆ ಬರ್ಗರ್ ನೋಡಿದ್ಮೇಲೆ ಕಣ ನನಗೆ ಆಹಾ ಬರ್ಗರ್ ಹಿಂಗ್ ಇಟ್ಕಂತೀನಿ. ಅದೇ ಕಣ ಸಿದಾ ನಮ್ಮೂರ್ ಬೇಕ್ರಿಗೆ ಐದು ರೂಪಾಯಿ ಬಂದಿರಲ್ಲೇನೋ, ಕೆಳಗೊಂದ್ ಬಂದಿಟ್ಟಾರೆ, ಮೇಲೊಂದ್ ಬಂದಿಟ್ಟಾರೆ, ನಡುವೆ ಈರುಳ್ಳಿ ಎರಡ್ ಪೀಸು, ಟೊಮೊಟೊ ಒಂದ್ ಎರಡ್ ಪೀಸು, ಆ ಕೋಸು ಅವು ಇವು ಪನ್ನೀರಂತೆ ಕನ್ನೀರಂತೆ, ಆ ಚಿಕ್ಕ ಕಿಚಪ್ಪು ಪಚಪ್ಪು ಅಂತೇಳಿ ಸಾಸು ಅಂತೆ ಅವ್ನ ಹಾಕಿದಾರೆ ಕಣ. ಇದನ್ ನೋಡಿ ಅಲ್ಲ ಇದನ್ ರೆಡಿ ಮಾಡ್ಕೊಂಬರಕ್ ಅರ್ಧ ಗಂಟೆ ತಾಣ್ಣ ಅವನು ಅಂತ ಅನಿಸ್ತು. ಕೊನೆಗೆ ಇನ್ನೇನ್ ಹಿಂಗ್ ಇಟ್ಕೊಂಡು ಹಿಂಗ್ ತಿನ್ಬೇಕು ಅಂತ ಹೋಗ್ತೀನಿ ಕಣ, ಮತ್ತಲ್ಲೇ ನಮ್ ದೇಶ ಕಾಣ್ಬಿಡ್ತು ಕಣ. ಅಲ್ಲ ಕಣ, ಈ ಕೆಳಗಿರೋ ಬನ್ನೈತಲ್ಲ ಇದು ಇದು ಬಡವರು ಕಣ. ಈ ಮೇಲಿರೋ ಬನ್ನೈತಲ್ಲ ಇದು ಇದು ಶ್ರೀಮಂತರು ಕಣ. ಈ ಮಧ್ಯದಾಗಿದ್ದಾರಲ್ಲ ಇವ್ರು ಸ್ಯಾಂಡ್ವಿಚ್ ಅಂತ ಏನೋ ಅಂತಿರಲ್ಲಪ್ಪ ಇಂಗ್ಲಿಷ್ ಟಾಪಾಗೆ, ಅವರು ಈ ಮಧ್ಯಮ ವರ್ಗದಾರ ಕಣ. ಹಿಂಗ್ ಇಚ್ಕಿರ್ ಸಾಕ್ ಕಣ ಇವ್ರಿಬ್ರುವೆ. ಇವ್ರು ಒಂಚೂರು ಹಿಂಗ್ ಹೊರಕ್ ಬಂದ್ಬಿಡ್ತಾರೆ. ಹೊರಕ್ ಬಂದು ಅಯ್ಯಯ್ಯೋ ಮಾನ ಮರುವಾದೆ ಅಂತೇಳಿ ಹಂಚ್ಕೊಂಡು ಹಂಗೆ ಸುಮ್ಮನೆ ಆಗ್ಬಿಡ್ತಾರೆ ಕಣ. ಈ ನಡುವೆ ಇರೋ ಈ ಕೆಳಗಿರೋರು ಮೇಕ್ ನೋಡಿದ್ರೆ ಅಯ್ಯೋಯ್ಯೋ ಕಣ್ಣು ಮಂಜಾಗ್ತಾವಪ್ಪ ಶ್ರೀಮಂತಿಕೆ ಅನ್ನೋದು. ಈ ಮೇಲಿರೋ ಕೆಳಗೆ ನೋಡ್ರಿ hey you know I am ತಲೆ ತಿರುಗುತ್ತೆ ಅಂತ ಇವ್ರು ಅನ್ನೋದು. ಈಗ ಈ ನಡುವೆ ಇದ್ದಾರಲ್ಲ ಇವರು, ಇವರು ಆ ಕಡೆಗೂ ಹೋಗಂಗಿಲ್ಲ ಈ ಕಡೆಗೂ ಹೋಗಂಗಿಲ್ಲ, ಅಲ್ಲೂ ಹೇಳಂಗಿಲ್ಲ ಇಲ್ಲೂ ಹೇಳಂಗಿಲ್ಲ, ಅಯ್ಯೋ ನಮ್ಮಂತರ್ದೆಲ್ಲ ಇಷ್ಟೇ ಜೀವನ ಅಂತೇಳಿ ಹೆಂಗೋ ಜೀವನ ಸಾಸ್ಕೊಂಡು ಹೋಗ್ತಾರ ಕಣ. ಇನ್ನೇನ್ ಬರ್ಗರ್ ತಿನ್ಬೇಕು ಅಂತ ಹೋದೆ ಕಣ, ಹಂಗೂ ತಿನ್ನನಾನ ಅಷ್ಟ್ರೊಳಗೆ ಮತ್ತಲೇ ಈ ದೇಶದ ಅಂತರ ಕಾಣ್ಬಿಡ್ತು ಕಣ ನನಗೆ. ಇಲ್ಲ ಈ ದೇಶದಲ್ಲಿ ಈ ತರದ ಅಂತರ ಯಾಕಾಯ್ತಿ ಅಂತ ಒಂದ್ ಚಾವ್ ಕುತ್ಕೊಂಡು ಅಲ್ಲೇ ಯೋಚನೆ ಮಾಡಿದೆ ಕಣ. ಹೆಂಗು ಎ ಸಿ ಎಲ್ಲ ಇತ್ತು, ತಂಪಾಗಿ ಯೋಚನೆ ಮಾಡೋಣ, ಬಿಸಿ ಬಿಸಿಯಾಗಿ ಯೋಚನೆ ಮಾಡೋದು ಬೇಡ ಅಂತೇಳಿ ಕುತ್ಕೊಂಡು ಯೋಚನೆ ಮಾಡ್ತಾ ಇದೀನಿ ಯೋಚನೆ ಮಾಡ್ತಾ ಇದೀನಿ ಯೋಚನೆ ಮಾಡ್ತಾ ಇದೀನಿ. ಏನ್ ಯೋಚನೆ ಮಾಡಿರುವೆ, ಈ ದೇಶದಲ್ಲಿ ಬಡತನ ಶ್ರೀಮಂತಿಕೆ ಯಾಕೆ ಜಾಸ್ತಿ ಆಗ್ತೈತಿ ಅಂದ್ರೆ ಈ ದೇಶ ಹಾಳಾಗಿದ್ದು ಹೆಂಗೆ ಅಂತ ತಲೆಗೆ ಬಂತು ಕಣ. ಈ ದೇಶ ಹಾಳಾಗಿದ್ದು ಮಾತಾಡೋರಿಂದ ಅಥವಾ ಹೋರಾಟ ಮಾಡೋರಿಂದ ಅಥವಾ ಇನ್ಯಾರೋ ರಾಜಕಾರಣಿಗಳಿಂದ ಅಂತಿದ್ವಲ್ಲ, ಇದಲ್ಲ ಕಣ. ಈ ದೇಶ ಹಾಳಾಗಿದ್ದು ಮಾತಾಡೋರಿಂದ ಅಲ್ಲ ಕಣ, ಈ ದೇಶ ಹಾಳಾಗಿದ್ದು ನನ್ನಂತ ಮೌನಿಗಳಿಂದ ಕಣ. ಅಲ್ಲ ಅಲ್ಲ ನಿಮ್ಮಂತ, ಹ್ಮ್ ಸಾರಿ ಸಾರಿ ನನ್ನಂತ ನನ್ನಂತ ಮೌನಿಗಳಿಂದ ಅಂತ ಅನಿಸ್ಬಿಡ್ತು ಕಣ. ಈ ಮಾತಾಡ್ಲರಿ ಮಾತಾಡ್ಲಿಲ್ದರಿದಾರಲ್ಲ ಇವರಿಂದನೇ ದೇಶ ಹಾಳಾಯ್ತು ಕಣ. ಇವ್ರು ಬಾರಿ ಡೇಂಜರ್ ಕಣ. ಅಲ್ಲ ಕಣ, ಇವ್ರ ಹೆಂಗ್ ಗೊತ್ತೇ, ಈ ಬರ್ಗರ್ ನಡುವೆ ಇರೋ ಅಂತ ಮಧ್ಯಮ ಜನ ಇದೀವಲ್ಲ ಇವರು ಅಥವಾ ಬಡವರು ಇವರೆಲ್ಲ ಮಾತಾಡಲ್ಲ. ಯಾಕೆಂದ್ರೆ ನಮಗೆ ಯಾಕಪ್ಪ ಬೇಕು, ಮಾತಾಡ್ಬಿಟ್ರೆ ಮೇಲಿರೋ ತಡ್ತಾನೆ ಕೆಳಗಿರೋ ನಿಚಕ್ತಾನೆ, ಯಾಕೆ ಬೇಕಪ್ಪ ಅಂತೇಳಿ ಸುಮ್ಮನಾಗ್ಬಿಡ್ತಾರೆ. ಇಲ್ಲಿರೋದೇ ಇಷ್ಟು ಕಣ. ಈಗ ನೋಡ್ರಿ, ಮೊನ್ನೆ ಚುನಾವಣೆ ನಡೀತಾ ಇದೆ, ಲೋಕಸಭಾ ಚುನಾವಣೆ ಈಗ ಎರಡನೇ ಹಂತದಲ್ಲಿ ನಡೀತಾ ಇದೆ. ಫಸ್ಟ್ನೇ ಹಂತ ಮುಗೀತು. ನನಗೆ ಡೌಟ್ ಬಂದಿದ್ದೇನೆಂದ್ರೆ, ಫಸ್ಟ್ನೇ ಹಂತದಲ್ಲಿ ನಮ್ ಚುನಾವಣೆ ಇತ್ತು, ಓಟ್ ಹಾಕಕ್ಕೆ ಅಂತ ಹೋಗ್ತೀನಿ, ನಿಂತಿರೋ ಹತ್ತು ಹದಿನೈದು ಜನ ಇದಾರೆ, ನನಗೆ ಗೊತ್ತೇ ಇಲ್ಲ ಇವ್ರು ಯಾರ್ಯಾರು ಅಂತ. ಅಲ್ಲಿ ಹೋದಾಗ ಗೊತ್ತಾಕೈತಿ ಇವ್ರು ಯಾರ್ಯಾರು ಇಷ್ಟಿಷ್ಟು ಜನ ಇರ್ತಾರೆ ಅಂತ. ಆ ಅಲ್ಲ, ನನಗೆ ಹಿಂಗಲ್ಲ, ಸಾಮಾನ್ಯ ಜನರಿಗೆ ಹೆಂಗಾಗಿರ್ಬೋದು ಅಂತ. ಈ ಮೀಡಿಯಾದಾಗ ತೋರ್ಸು ಕುತ್ಕೊಂಡು ನೋಡಿದ್ರೆ ಕೇವಲ ಒಂದ್ ಪಕ್ಷದವ್ರು ಎರಡು ಪಕ್ಷದವ್ರು ಮಾತ್ರ ತೋರಿಸ್ತಾರಪ್ಪ, ಇನ್ನು ಉಳಿದವ್ರು ಯಾರನ್ನೂ ತೋರ್ಸಲ್ಲ. ನಾನ್ ಕೇಳ್ತಿರೋದು, ಈಗ ಮೀಡಿಯಾದವ್ರಿಗೆ ತಪ್ಪು ಮಾಡ್ತಾರಪ್ಪ, ನಾವೇನ್ ಮಾಡ್ಬೇಕು? ಚುನಾವಣಾ ಆಯೋಗಕ್ಕೆ ಲೆಟರ್ ಬರೀಬೇಕು. ನಾನು ಲೆಟರ್ ಬರೆಯೋಕೆ ಆಗಲ್ಲ, ಅದಕ್ಕೆ ಇಲ್ಲಿ ತೋಟಕ್ಕೆ ನೀರ್ ಬಿಡಕ್ ಬಂದಾಗ್ಲೋ ಪಾರ್ ಬಿಡಕ್ ಬಂದಾಗ್ಲೋ ನಾನು ಅವರಿಗೆ ವಿಡಿಯೋ ಮಾಡಿ ಚುನಾವಣಾ ಆಯೋಗಕ್ಕೆ ಹೇಳ್ತೀನಿ, ಅದನ್ನೆಲ್ಲ ನೀವು ತಲುಪಿಸ್ತೀರಾ ಅಂತ ಹೇಳ್ತೀನಿ. ನಿಮಗೆ ಬಿಟ್ಟಿದ್ದು ಏನಿಲ್ಲ ಕಣ. ಚುನಾವಣಾ ಆಯೋಗದವ್ರು ನಮಗೆ ಸ್ಲಿಪ್ ಕೊಡ್ತಾರಲ್ಲ ಓಟ್ ಹಾಕಕ್ಕೆ, ಅಲ್ಲೇ ಎಷ್ಟೆಷ್ಟು ಜನ ನಿಂತಾರೆ ಅಂತ ತೋರಿಸ್ಲಿ ಬಿಡ, ಅವರೇ ಎಲ್ಲದನ್ನೂ ಕ್ಯಾನ್ವಾಸ್ ಟೈಪ್ ಕೊಟ್ಬಿಡ್ಲಿ ಬಿಡ. ಇವ್ರು ಏನ ಟಿವಿ ಕೂತ್ಕೊಂಡು ಎರಡೇ ಪಕ್ಷದವ್ರು ತೋರಿಸ್ತಾರೆ, ಮೂರು ಇನ್ನು ಉಳಿದವ್ರನ್ನ ಯಾರು ತೋರಿಸಲ್ಲ ಅಂದ್ರೆ ಇದು ಏನೋ ಅಸಮಾನತೆ ಅಲ್ವೇನಾ? ಸಮಾನತೆ ಇರ್ಬೇಕಲ್ವೇನಾ? ಈ ಟಿವಿಗೆ ಹೇಳಾರ ಯಾರು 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 ಯಾರು? ನೀವಾ? ನೀವ್ ಹೇಳಲ್ಲ. ನಾನಾ? ನಾನು ಹೇಳಲ್ಲ. ಯಾರು ಹೇಳೋರು? ಅದಕ್ಕೆ ಕಣ ಇನ್ನು ಮುಂದೆ ಏನು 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 ಏನ್ ನಡೀತಾ ಇದೆ, ಏಕ್ ನಡೀತಾ ಇದೆ, ಎಲ್ಲಿ ನಡೀತಾ ಇದೆ, ಅದನ್ನ ನಾನ್ ಸತ್ಯ ಹೇಳ್ಬೇಕು, ಸತ್ಯ ಹೇಳ್ದಂಗೆ ಸತ್ತೋಗ್ಬಾರ್ದು ಅಂತ ಹೇಳಿ ನಿರ್ಧಾರ ಮಾಡ್ಬಿಟ್ಟು ಈ ಸತ್ತ ನವೀನನು ಸತ್ಪ್ರಜೆ ನವೀನನು ತಿಕ್ಕಾಟ ಮಾಡಿ ಯೋಚನೆ ಮಾಡಿ, ಇಲ್ಲ ಸತ್ತೋಗಿ ಸತ್ತೋಗಿ ಆಯ್ತು, ಎಣ ಆಯ್ತು, ಸುಟ್ ಸಮಾಧಿ ಮಾಡಿ ಮಾಡ್ಬಿಟ್ಟಿದ್ದಾರೆ, ಈಗ ಸತ್ಪ್ರಜೆ ನವೀನ ಎದ್ದೇಳ್ಬೇಕು ಅಂತ ಅನ್ಕೊಂಡು ಇನ್ನ ನಡೆಯುವಂತ ಎಲ್ಲಾ ಘಟನೆಗಳನ್ನು ಕೂಡ ಸರಿ ತಪ್ಪುಗಳನ್ನ ಬಾಯಿ ಬಿಟ್ಟು ಹೇಳ್ಬೇಕು ಅಂತ ನಿರ್ಧಾರ ಮಾಡ್ಬಿಟ್ಟೆ ನಾನು. ನಾನ್ ನಿರ್ಧಾರ ಮಾಡಿ ಅದನ್ನ ವಿಡಿಯೋ ಮಾಡ್ಬೇಕು ಅಂತ ನಿಮಗೆ ವಿಡಿಯೋ ಮಾಡಿ ಹೇಳ್ತಾ ಇದ್ದೀನಿ. ಇನ್ನೇನಿಲ್ಲ, ಈ ದೇಶ ಹಾಳಾಗಿದ್ ಯಾರಿಂದ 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 ಅಂತ ಕುತ್ಕೊಳೋದ್ ಬೇಡ. ದೇಶ ಹಾಳಾಯಿತಿ ಅಥವಾ ಇನ್ನೇನೋ ಉದ್ಧಾರ ಆಗ್ತೈತಿ, ಯಾರೋ ಒಬ್ಬ ಉದ್ಧಾರ ಮಾಡ್ಬಿಡ್ತಾನೆ, ಯಾರೋ ಒಬ್ಬನಿಂದ ಹಾಳಾತು, ಇದನ್ನೆಲ್ಲ ಬಿಟ್ಟಾಕಿ. ಈ ಉಪೇಂದ್ರ ಹೇಳ್ತಾ ಇದ್ರು ನಾನು ನೀನು ನೀನು ನಾನು ಅಂತೆಲ್ಲ ಫಿಲ್ಮ್ ಮಾಡ್ತಾ ಇದ್ರು, ನಮಗೆ ಅರ್ಥ ಆಗ್ತಿರ್ಲಿಲ್ಲ. ಈಗ ನಾನು ನೀನು ಅಂತೇಳ ಸೇರ್ಕೊಂಡು ಏನು ನಾವೆಲ್ಲ ಅಂತ ಸೇರ್ಕೊಂಡು ಏನೋ ಒಂದು ಫಿಲಮ್ ಮಾಡ್ತಾ ಇದಾರೆ. ಆ ಫಿಲಮ್ ಟೈಪೇ ನಾವೆಲ್ಲ ಯೋಚನೆ ಮಾಡಿ ಈ ವಿಚಾರಗಳನ್ನ ನಾನು ನೀವು ಎಲ್ಲರೂ ಸೇರ್ಕೊಂಡು ಈ ದೇಶಕ್ಕೆ ಮಾತಾಡುವಂತಾಗಣ, ಬಯಸುವಂತಾಗಣ, ನಮಗೆ ಏನ್ ಬೇಕು ಅದನ್ನ ನಾವು ಬಯಸ್ಬೇಕು. ನಾವು ಬಯಸಿರೆ ಕಣ ಎಲ್ಲ ಸಿಗೋದು. ನೋಡ್ರಿ, ಆ ಹೀರೋ ಇಂಥದ್ದೊಂದು ಸಿನಿಮಾ ಮಾಡ್ಬೇಕು ಅಂತ ಬಯಸ್ರಿ, ಹೀರೋ ಫ್ಯಾನ್ಸ್ ಎಲ್ಲ ಬಯಸ್ರು ಅಂತೇಳಿ ಹೀರೋ ಫಿಲಮ್ ಮಾಡ್ಬಿಡ್ತಾರೆ. ಆ ಡೈರೆಕ್ಟರ್ ಒಂದ್ ಸಿನಿಮಾ ತೆಗಿಬೇಕು ಅಂತಂದ್ರೆ ಆ ಡೈರೆಕ್ಟರ್ ಒಂದ್ ಸಿನಿಮಾ ತೆಗಿತಾರೆ. ಆ ಈ ವ್ಯವಸ್ಥೆ ಹಿಂಗ್ ಬದಲಾಗಬೇಕು ಅಂತ ಬಯಸ್ರಿ, ಈ ವ್ಯವಸ್ಥೆನೂ ಬದಲಾಗಕ್ಕೆ ಎಲ್ಲರೂ ರೆಡಿ ಆಗ್ತಾರೆ. ಈಗ ಮೊಬೈಲ್ ಬೀಳ್ತಾ ಇದೆ, ಯಾಕೆ ಅಂದ್ರೆ ಗಾಳಿ ಜಾಸ್ತಿ ಆಗಿದೆ. ಈಗ ಹೇಳ್ಬೇಕಾದ ವಿಷಯಗಳನ್ನೆಲ್ಲ ಹೇಳ್ಬಿಡ್ತೀನಿ, ಕತೆ ಹೊಡಿತೀನಿ ಅಂತ ಅನ್ಕೊಂಬೇಡ್ರಿ. ನಾನು ಹೇಳಿದ್ದೆಲ್ಲ ಸತ್ಯ ಸತ್ಯ ಸತ್ಯನೋ ಸುಳ್ಳೋ ನಿಮಗೆ ಇದು ಅರ್ಥ ಆಗಿ ಸರಿ ಅನ್ಸಿರೆ ಪ್ರಜಾಕೀಯ ವಿಚಾರಗಳನ್ನ ನೋಡ್ರಿ. ಆಮೇಲೆ ಇನ್ನು ಯಾರೋ ಬಂದು ಉದ್ಧಾರ ಮಾಡ್ತಾರೆ ಅಂತ ಅನ್ಕೊಂಬೇಡ್ರಿ. ಓಕೆ, ಹೇಳೋ ವಿಷಯಗಳನ್ನ ಇನ್ನೂ ಹೇಳೋವಿದಾವೆ, ಬೇರೆ ವಿಡಿಯೋದಲ್ಲಿ ಹೇಳ್ತೀನಿ, ಲಾಂಗ್ ಆಗ್ಬಿಡುತ್ತೆ. ಏನಾರ ಅರ್ಥ ಆಗಿದ್ರೆ ಬೇರೆ ಶೇರ್ ಮಾಡ್ರಿ, ಅರ್ಥ ಆಗಿಲ್ಲ ಅಂದ್ರೆ ಶೇರ್ ಮಾಡಕ್ ಹೋಗ್ಬೇಡ್ರಿ. ಓಕೆ, ಜೈ ಪ್ರಜಾಕೀಯ.